ಭೂಮಿ ಮೇಲೆ ಜನರು ಇದ್ದಾರೆ, ಮೇಲೆ ಸಿಂಹಾಸನ ಮೇಲೆ ಕೂತುಕೊಂಡು ಯಾವ ಮನುಷ್ಯ ಯಾವ ಕಷ್ಟದಲ್ಲಿ ಇದ್ದಾನೆ, ಯಾವ ಮನುಷ್ಯನು ಯಾವ ದುಃಖದಲ್ಲಿ ಇದ್ದಾನೆ, ಯಾವ ನೋವಲ್ಲಿ ಇದ್ದಾನೆ, ಯಾವ ಕಣ್ಣೀರಲ್ಲಿ ಹಾದು ಹೋಗುತ್ತಾ ಇದ್ದಾನೆ, ಯಾವ ಪರಿಸ್ಥಿತಿಯಲ್ಲಿ ಇದ್ದಾನೆ, ರೋಗದಲ್ಲಿ ಇದ್ದಾನೋ, ಏನು ಪಾಪದಲ್ಲಿ ಸಿಲುಕಿಕೊಂಡಿದ್ದಾನೋ, ದುಃಖದಲ್ಲಿ ಸಿಲುಕಿಕೊಂಡಿದ್ದಾನೋ, ಯಾವುದೋ ಒಂದು ಕೆಲಸದಲ್ಲಿ ಆತನು ಹಾದು ಹೋಗುತ್ತಿದ್ದಾನೆಂದು ಪರಲೋಕದಿಂದ ಆತನ ಕಣ್ಣುಗಳು ನಮ್ಮನ್ನು ನೋಡ್ತಾವಂತ. ಎಷ್ಟು ಜನ ನಂಬುತ್ತಾರೆ ಯೇಸು ನಮ್ಮ ದೇವರು ನೋಡುತ್ತಾ ಇದ್ದಾನೆ? ನಿಜವಾಗಲೂ ಪರಲೋಕದಿಂದ ದೇವರ ಕಣ್ಣುಗಳು ನಮ್ಮನ್ನು ನೋಡುತ್ತಾವ್ರೆ. ನಂಬಿಕೆ ಉಳ್ಳವರಿಗೆ, ಈ ರೀತಿ ನಂಬುವವರಿಗೆ ನಾನು ಸ್ತೋತ್ರ ಮಾಡುತ್ತೇನೆ. ಹಾಲೆಲೂಯ. ಆತನ ಕಣ್ಣುಗಳು ಮೊಬ್ಬಾಗಿಲ್ರಿ. ಮನುಷ್ಯ ಏನ್ ಮಾಡ್ತಾನೆ? ಬಂಧು ಬಳಗದವರೆಲ್ಲೋ ಯಾರಿಗೋ ಒಂದು ಕಷ್ಟ ಬರುವಾಗ, ಶೋಧನೆ ಬರುವಾಗ ಮಾಡುವಷ್ಟು ಸಹಾಯ ಮಾಡಿ ತನ್ನ ಕೈಲಿ ಆಗದೆ ಹೋದರೆ ಕಣ್ಣನ್ನು ಮೊಬ್ಬು ಮಾಡಿ ಬಿಡ್ಕೊಂಡ್ಬಿಡ್ತಾನೆ. ಆ ಕಣ್ಣು ನೋಡೋದಿಲ್ಲ. ಎಲ್ಲೆಲ್ಲಿ ಹೋದ್ರೆ ನಂದು ಎಲ್ಲ ಆಸ್ತಿ ಹೋಗುತ್ತೋ, ನಾನೆಲ್ಲಿ ಸಹಾಯ ಮಾಡ್ಬೇಕಾಗುತ್ತೋ ಏನೋ, ನಾನು ಕೊಟ್ರೆ ನಾಳೆ ನನಗೆ ತಿರುಗಿ ಕೊಡ್ತಾನೆ ಎಲ್ಲೋ, ಅಲ್ಲಿ ಹೋದ್ರೆ ನನ್ನ ಕುಟುಂಬ ಎಲ್ಲಿ ಕಷ್ಟ ಬೀಳುತ್ತೆ ಅಂತ ಹೇಳಿ ಈ ಲೋಕದ ಜನರು ಕಣ್ಣುಗಳು ಮೊಬ್ಬು ಮಾಡ್ಕೊಂಡ್ಬಿಡ್ತಾರೆ. ಎಲ್ಲಾರು ಅಲ್ಲ, ಪ್ರೀತಿ, ಯೇಸು ಪ್ರೀತಿ ಒಳಗಡೆ ಇದ್ರೆ ಅವ್ರು ನೋಡ್ತಾರೆ. ಈ ಪ್ರೀತಿ ಇಲ್ಲದವರು ಕಣ್ಣುಗಳ ಮೊಬ್ಬು ಮಾಡ್ಕೊಂಡ್ಬಿಡ್ತಾರೆ. ಜನ ಹಾಗೆ ಯಾರ ಜೀವಿತ ನಷ್ಟ ಆದ್ರೆ ನನಗೇನು, ಯಾರ ಮಕ್ಕಳ ಭವಿಷ್ಯ ಹಾಳಾಗಿ ಹೋದ್ರೆ ನನಗೇನು, ಯಾರ ಗಂಡ ಯಾರ ಹೆಂಡತಿ ಸತ್ತರೆ ಏನು, ನನ್ನ ಕುಟುಂಬ ಚೆನ್ನಾಗಿರ್ಬೇಕು, ನನ್ನ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಸಿಗಬೇಕು, ನನ್ನ ಮಗಳಿಗೆ ಒಳ್ಳೆ ಜಾಬ್ ಸಿಗಬೇಕು, ನನ್ನ ಒಳ್ಳೆ ಸ್ಥಳದಲ್ಲಿ ಮನೆ ಕಟ್ಟಬೇಕು, ನನ್ನ ಒಳ್ಳೆ ಜಾಗದಲ್ಲಿ ಇರಬೇಕಂತ ಭೂಲೋಕದ ಮನುಷ್ಯರು ಆ ರೀತಿ ವಿಚಾರ ಮಾಡ್ತಾರೆ. ಆದ್ರೆ ಪರಲೋಕ ದೇವರು ಹಾಗಲ್ರಿ, ಆತನ ಮೇಲೆ ಇದ್ದಾನ್ರಿ. ಎಲ್ಲರೂ ಆತನ ಕಣ್ಣುಗಳು ನೋಡ್ತಾವಂತೆ. ನನ್ನ ಮಗನು ಯಾವ ದುಃಖದಲ್ಲಿದ್ದಾಳೆ, ಅವರ ಬಳಿಗೆ ಯಾರನ್ನು ನಾನು ಕಳುಹಿಸಲಿ, ಅವರ ಬಳಿಗೆ ಯಾವ ಸೇವಕರನ್ನು ಕಳುಹಿಸಲಿ, ಹೇಗೆ ಅವರಿಗೆ ಅದ್ಭುತ ಮಾಡಲಿ, ಹೇಗೆ ಅವರಿಗೆ ಒಳಿತನ್ನು ಮಾಡಲಿ. ನನ್ನ ಮನೆಗೆ ಸೇವಕರು ಬರ್ತಾರಂದ್ರೆ, ಒಬ್ಬ ವಿಶ್ವಾಸಿ ಬರ್ತಾನಂದ್ರೆ ಅದು ಅವರ ಆಲೋಚನೆ ಮೇರೆಗೆ ಅವರು ಬಂದಿರುವುದಿಲ್ಲ, ದೇವರಲ್ಲಿ ಕಳಿಸಿಕೊಟ್ಟಿರುತ್ತಾನೆ. ದೇವರು ನಿಮ್ಮ ಮನೆಗೆ ನಿಮ್ಮ ಹತ್ತಿರ ಕಳಿಸಿಕೊಟ್ಟಿರುತ್ತಾನೆ. ಈ ಲೋಕದ ಯಾರು ಮನುಷ್ಯರ ಬದಲ ಸೇವಕರು ಯಾಕೆ ಬರ್ತಾರೆ? ನಮ್ಮ ಕುಟುಂಬ ಬದಿಗಿಟ್ಟು, ಕೆಲಸ ಕಾರ್ಯ ಬದಿಗಿಟ್ಟು, ಅಂದರೆ ಯೇಸು ಅವರು ಒಳಗಡೆ ಹಂಗ ವಾಸವಾಗಿರ್ತಾನೆ, ಅವರ ಮುಖಾಂತರವಾಗಿ ನಿಮ್ಮನ್ನು ನೋಡುತ್ತಾ ಇರುತ್ತಾನೆ. ನಿಮ್ಮ ಕಷ್ಟಗಳನ್ನು, ನಿಮ್ಮ ದುಃಖಗಳನ್ನು, ನಿಮ್ಮ ವೇದನೆಗಳನ್ನು, ನಿಮ್ಮ ಬಾಧೆಗಳನ್ನು, ನಿಮ್ಮ ನೋವುಗಳನ್ನು, ಜನರು ತಿರಸ್ಕರಿಸಲ್ಪಟ್ಟ ಪರಿಸ್ಥಿತಿಗಳನ್ನು, ನಿಮ್ಮ ರೋಗ ಎಲ್ಲವನ್ನು ಯೇಸು ನೋಡುತ್ತಾ ಇರುತ್ತಾರೆ. ಪರಲೋಕದ ಕಣ್ಣುಗಳು ನೋಡುತ್ತಾ ಇರುತ್ತವೆ. ಆತ ನೋಡ್ತಾನ್ರಿ.
ನೀವು ಯಾವುದೇ ದುಃಖದಲ್ಲಿ ಇರ್ರಿ, ಆತನ್ ನೋಡ್ತಾನ್ರಿ. ಯಾವುದೇ ಕಣ್ಣೀರಲ್ಲಿ ಇರ್ರಿ, ಆತನ್ ನೋಡ್ತಾನ್ರಿ. ಶೋಧನೆಯಲ್ಲಿ ಇರ್ರಿ, ಆತನ್ ನೋಡುತ್ತಾ ಇದ್ದಾನ್ರಿ. ಇಂದು ತಂದೆ ನೋಡದೇ ಇರಬಹುದು, ತಾಯಿ ನೋಡದೇ ಇರಬಹುದು, ಬಂಧು ಬಳಗ ನಮ್ಮನ್ನು ನೋಡದೇ ಇರಬಹುದು, ಮಾಡಿಕೊಂಡ ಗಂಡ, ಮಾಡಿಕೊಂಡ ಹೆಂಡತಿ, ಸಂಬಂಧಿಕರು ನೋಡದೇ ಇರಬಹುದು. ಆದರೆ ಆತನ ಕಣ್ಣುಗಳು ಎಲ್ಲಾ ಮನುಷ್ಯರುಗಳನ್ನು ನೋಡುತ್ತವೆ. ಎಲ್ಲಾರ ಬದುಕನ್ನು ಆತ ನೋಡುತ್ತಾ ಇದ್ದಾನೆ. ನೀವು ಆತನ ಸ್ವರಕ್ಕೆ ಕಿವಿಗೊಟ್ರೆ, ಆತನ ಕೂಗಿಗೆ ನೀವು ಮಹತ್ವ ಕೊಟ್ರೆ, ಆತನ ಕಣ್ಣುಗಳು ನಿಮ್ಮ ನೋಡಿ ಪರಿಸ್ಥಿತಿ ಬದಲಾಗುತ್ತದೆ, ನಿಮ್ಮ ಜೀವಿತ ಬದಲಾಗುತ್ತದೆ, ನಿಮ್ಮೆಲ್ಲವೂ ಪರಿಸ್ಥಿತಿ. ಅದು ದೇವರು ಹೇಗೆ ನೋಡ್ತಾನಂತ ನೋಡ್ರಿ, ನಾನು ಓದ್ತೀನಿ. ಆತನು ಅವರನ್ನು ಬಹು ಸೂಕ್ಷ್ಮವಾಗಿ ಪರಿಶೋಧಿಸ್ತಾನಂತ. ನಿಮ್ಮ ದೇವರು ಪರಿಶೋಧಿಸ್ತಾನ್ರಿ. ಸುಮ್ಮನೆ ಮಾಡ್ತಾ ಇದ್ದಾನೋ, ನಂಬಿಕವಾಗಿ ಭಕ್ತಿ ಮಾಡ್ತಿದ್ದಾನೋ, ಮೇಲ್ಗಡೆ ಭಕ್ತಿ ಮಾಡ್ತಿದ್ದಾನೋ, ಸೂಕ್ಷ್ಮವಾಗಿ ನೋಡ್ತಾನಂತೆ. ಈ ಲೋಕದಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕಾದ್ರೆ ಸೂಕ್ಷ್ಮ ದರ್ಶಕ ಇದೆ. ಅದರಲ್ಲಿ ಹೋಗಿ ಸಣ್ಣ ಸಣ್ಣ ಕ್ರಿಮಿ ಕೀಟಗಳು ನೋಡುತ್ತಾನ್ರಿ. ಮನುಷ್ಯ ನಿಮ್ಮ ಒಳಗಿರೋದು ಎಲ್ಲ ಜನರಿಗೆ ಗೊತ್ತಾಗೋದಿಲ್ರಿ. ಮೇಲ್ಗಡೆ ನೀನು ತೋರಿಸ್ತೀಯ, ಮೇಲ್ಗಡೆ ಒಳ್ಳೆ ಬಟ್ಟೆ ಹಾಕಿ, ಒಳ್ಳೆ ರೂಪ ತೆಗೆಸ್ಕೊಂಡು, ಒಳ್ಳೆ ಬಟ್ಟೆ ಒಡಿಸ್ಕೊಂಡು, ಚೆನ್ನಾಗಿ ತಲೆ ಮುಡಿಸ್ಕೊಂಡು, ಒಳ್ಳೆ ಪೌಡರ್ ಸೋಪ್ ಹಚ್ಕೊಂಡು ಲೋಕಕ್ಕೆಲ್ಲ ನಿನ್ನನ್ನು ತೋರಿಸ್ತಾ ಇದೀಯ, ನಿನ್ನ ಮೆಚ್ಚಿಸೋದಕ್ಕಾಗಿ ತೋರಿಸ್ತಾ ಇದೀಯ. ಒಳಗಡೆ ಒಂದು ಇದೆ ಅಲ್ಲ, ನಾನು ಹೇಗೆ ನಡಿತೇನೆ, ನಿನ್ನ ಮನಸ್ಸು ಹೇಗೆ, ನಿನ್ನ ಹೃದಯ ಹೇಗಿದೆ, ನೀನ್ ಮಾಡೋ ಕೆಲಸ ಹೇಗಿದೆ. ಮನುಷ್ಯರು ಅಷ್ಟೇ ರೀ, ಅವ್ರ ಮನುಷ್ಯರು ಮೇಲ್ಗಡೆಯಿಂದ ನೋಡ್ತಾರೆ, ಒಳಗಡೆಯಿಂದ ನೋಡೋದಕ್ಕೆ ಆಗೋದಿಲ್ಲ. ಆದ್ರೆ ಪರಲೋಕದ ದೇವರು ಸೂಕ್ಷ್ಮವಾಗಿ ನಿಮ್ಮನ್ನು ನೋಡುತ್ತಾನೆ, ಬಹು ಸೂಕ್ಷ್ಮವಾಗಿ ನಿಮ್ಮನ್ನು ಗಮನಿಸ್ತಿರ್ತಾನ್ರಿ. ನೀನು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ನಿನ್ನ ಭವಿಷ್ಯ ಮೇಲಕ್ಕೆ ಬರುತ್ತೆ. ನೀವು ಒಳಗಡೆ ಕೆಟ್ಟದೆಲ್ಲ ಮಾಡಿಕೊಂಡು ಮೇಲ್ಗಡೆ ಒಳಿತನ್ನು ತೋರಿಸಿ ನೀವು ಒಳ್ಳೇದಾಗೋದಿಲ್ಲ. ನಿನ್ನ ಸಮಾಧಾನ ನಿನ್ನ ಒಳ್ಳೆ ಮಾಡೋದಕ್ಕಾಗಿ ಯೇಸು ಬಂದು ಸಭೆಯಲ್ಲಿ ತಂದು ನಿನ್ನ ಕುಳಿಸಿದ್ದಾನೆ. ಸರಿಯಾಗೋ, ಸರಿಯಾಗೋ, ತಿದ್ದುಕೋ, ಒಳ್ಳೆ ಸರಿ ತಿದ್ದುಕೋ, ಇದು ಸರಿಯಲ್ಲ, ಈ ಕೆಲಸ ಸರಿಯಲ್ಲ, ಈ ಪಾಪ ಸರಿಯಲ್ಲ, ಈಗ ನೀನ್ ಬುದ್ಧಿಯಿಂದ ಹೋಗ್ತಾ ಇದೀಯಾ, ನೀನ್ ಬುದ್ಧಿ ಹೋಗ್ತಾ ಇದೀಯ ಅಂತ ಸಭೆ ಇದಕ್ಕೆ ಬೇಕು, ಸೇವಕರು ಇದಕ್ಕೆ ಬೇಕು. ಹಲ್ಲೆಲೂಯಾ. ಆತನು ಆದರೆ ಬಹು ಸೂಕ್ಷ್ಮವಾಗಿ ನಮ್ಮ ನೋಡ್ತಾನಂತ್ರಿ. ಯೇಸು ನೋಡ್ತಾನ್ರಿ. ನಿಮ್ಮ ಪರಿಸ್ಥಿತಿ ಯಾರು ನೋಡದೇ ಇರಬಹುದು, ನಿನ್ನ ಕಣ್ಣೀರು ನೋಡದೇ ಇರಬಹುದು, ನಿನ್ನ ದುಃಖ ನೋಡದೇ ಇರಬಹುದು, ನಿನ್ನ ವ್ಯಾಧಿ ನೋಡದೇ ಇರಬಹುದು, ನಿನ್ನ ಸಮಸ್ಯೆಯನ್ನು ಯಾರು ಯಾರು ನೋಡದೆ ಹೋದರೂ ಕೂಡ ಪರಲೋಕದ ದೇವರು ಈ ವಾಕ್ಯ ಹೇಳುವ ಹಾಗೆ ಬಹು ಸೂಕ್ಷ್ಮವಾಗಿ ನಿಮ್ಮ ನೋಡುತ್ತಾ ಇದ್ದಾನೆ. ನನ್ನ ಮಗಳನ್ನು ಹೇಗೆ ಸರಿ ಮಾಡಬೇಕು, ನನ್ನ ಮಗನು ಹೇಗೆ ಪ್ರಾರ್ಥನೆ ಮಾಡ್ತಿದ್ದಾನೆ, ನನ್ನ ಮಗಳು ಹೇಳಿ ಹೇಳಿ ಪ್ರಾರ್ಥನೆ ಮಾಡದೇ ಇದ್ದಾನ, ಪ್ರಾರ್ಥನೆ ಮಾಡ್ತೇನೆ ಮಾಡ್ತೇನೆ ಅಂತ ಹೇಳಿ ಆತನು ಪ್ರಾರ್ಥನೆ ಮಾಡದಿರುವುದು ದೇವರಿಗೆಲ್ಲ ಗೊತ್ತು. ಇಲ್ಲಿ ಜನ ನಂಬಿ ಬಿಡ್ತಾರೆ, ಸೇವಕರು ನಂಬಿ ಬಿಡ್ತಾರೆ, ಆದ್ರೆ ದೇವರಿಗೆಲ್ಲ ಗೊತ್ತು, ದೇವರಿಗೆಲ್ಲ ಗೊತ್ತು. ಸಮಸ್ತವನ್ನು ಬಲ್ಲಾತನದು ದೇವರು ಒಬ್ಬನೇ. ಮನುಷ್ಯರನ್ನು ಉಂಟು ಮಾಡಿದವನು, ಭೂಮಿ ಆಕಾಶ ಉಂಟು ಮಾಡಿದವನು, ಸೂರ್ಯ ಚಂದ್ರ ಉಂಟು ಮಾಡಿದವನು. ಆತನಿಗೆ ನಾವು ಮಾಡುವಂತಹ ಪ್ರತಿ ಕೆಲಸ, ಪ್ರತಿ ಎಲ್ಲವೂ ಆತನಿಗೆ ಗೊತ್ತು. ನೀನು ಹೋಗಬೇಕು. ಎಂತ ಸಮಸ್ಯೆ ಬರಲಿ, ಎಂತ ವೇದನೆ ಬರಲಿ, ಯಾವುದೇ ಪರಿಸ್ಥಿತಿ ಬರಲಿ, ಯೇಸುನ ನೋಡ್ತಾ ಇದ್ದಾನೆ. ನನ್ನ ದೇವರು ಇಂದಲ್ಲ ನಾಳೆ ನನ್ನ ಬದಲಿಸುತ್ತಾನೆ, ನಾಡಿದ್ದು ನನ್ನ ಬದಲಿಸುತ್ತಾನೆ. ಇಂದು ವೈದ್ಯರು ಏನೇ ಹೇಳಿರ್ಲಿ, ನಿನ್ನ ಬಂಧು ಬಳಗ ನೀನು ಉದ್ಧಾರ ಆಗೋದಿಲ್ಲ ಅಂತ ಹೇಳಿರ್ಲಿ, ಏ ನಿನ್ನ ಮಗ ಸೌಖ್ಯವಾಗುದಿಲ್ಲ ಅಂತ ಹೇಳಿರ್ಲಿ, ಏ ನಿನ್ನ ಮಗ ಸೌಖ್ಯವಾಗುದಿಲ್ಲ, ನಿನ್ನ ಮಗ ಕುಡಿಕತೆಯಿಂದ ಬಿಡೋದಿಲ್ಲ, ನಿನ್ನ ಮಗನ ಮಗಳು ಪಾಪದಿಂದ ಹೊರಗಡೆ ಬರೋದಿಲ್ಲ, ನಿನ್ನ ಮಗನಿಗೆ ಒಳ್ಳೆ ಕೆಲಸ ಜಾಬು ಸಿಗೋದಿಲ್ಲ, ನಿನಗೆ ಮಕ್ಕಳಾಗೋದಿಲ್ಲ, ನಿನಗೆ ಮದುವೆ ಆಗೋದಿಲ್ಲ, ನಿನ್ನ ಮನೆ ಕಟ್ಟುವುದಿಲ್ಲ, ನಿನಗೆ ಮನೆ ಸಿಗೋದಿಲ್ಲ, ನಿನ್ನ ರೋಗ ಸೌಖ್ಯವಾಗುವುದಿಲ್ಲ, ಜನ ಏನೇ ಹೇಳಿರ್ಲಿ, ನಿಮ್ಮನ್ನು ದೇವರು ನೋಡುತ್ತಾನೆ. ನಿಮ್ಮ ಒಳಗಡೆ ಒಂದು ಪರಿಶುದ್ಧ ಆತ್ಮನ ಹೇಳಬೇಕು, ನನ್ನ ಯೇಸು ನೋಡುತ್ತಾನೆ, ನನ್ನ ದೇವರನ್ನ ನೋಡುತ್ತಾನೆ. ಇನ್ನೂ ಏನ್ ನೋಡೋದಕ್ಕೆ ಯಾರು ನೋಡ್ತಾ ಇಲ್ಲ ಅಂದ್ರೆ, ಇನ್ನೂ ಎಲ್ಲೋ ನಾನು ತಪ್ಪಿ ನಡೀತಾ ಇದ್ದೇನೆ. ದೇವರ ಮೇಲೆ ದೇವರನ್ನು ದೋಷಿಸಬೇಡಿರಿ, ದೇವರ ಮೇಲೆ ಅಪರಾಧ ಹಾಕಬೇಡಿರಿ. ದೇವರು ಒಳ್ಳೆಯವನೇ, ದೇವರು ಒಳ್ಳೆಯವನೇ. ದೇವರು ಒಳ್ಳೆಯದನ್ನ ಮಾಡೋದಕ್ಕಾಗಿ ನಮ್ಮನ್ನು ಕರೆದಿದ್ದಾನ್ರಿ. ದೇವರು ಒಳ್ಳೆ ಜೀವಿತ ಕೊಡೋದಕ್ಕಾಗಿ ನಮ್ಮನ್ನು ಕರೆದಿದ್ದಾನ್ರಿ. ದೇವರ ಮೇಲೆ ನಾವು ತಪ್ಪು ಮಾಡಿ, ನಾವು ಕುಡಿಕತನ ಕುಡಿದು, ನಾವು ಪಾಪ ಮಾಡಿ, ಲಂಚ ತೆಗೆದುಕೊಂಡು, ಭ್ರಷ್ಟಾಚಾರ ಮಾಡಿ, ಕಷ್ಟ ಬರುವಾಗ, ಶೋಧನೆ ಬರುವಾಗ ದೇವರು ಮಾಡಿದ. ನೀನು ಹುಟ್ಟಿ ಯಾವ ರೀತಿ ಹುಟ್ಟಿದೆಯಲ್ಲ ಆ ರೀತಿ ಹುಟ್ಟಿ ನಡಿ. ನೀನು ಹುಟ್ಟುವಾಗ ಯಾವ ರೀತಿ ಹುಟ್ಟಿದಲ್ಲ ಆ ರೀತಿ ನೀನು ಜನಿಸಿ ನಡಿ. ದೇವರು ನಿನ್ನ ಬಹು ಸೂಕ್ಷ್ಮವಾಗಿ ಪರಿಶೋಧಿಸುತ್ತಾನೆ. ಹಲ್ಲೆಲೂಯಾ. ದೇವರು ಬಹು ಸೂಕ್ಷ್ಮವಾಗಿ ಈ ಲೋಕದ ನೋಡ್ರಿ, ಎಂತೆಂತ ಎಲ್ಲ ವೈದ್ಯರುಗಳು ಎಂತೆಂತ ದೊಡ್ಡ ಸತ್ಕಾರ್ಯಗಳನ್ನು ಎಲ್ಲ ಶೋಧಿಸಲಿಕ್ಕೆ ಸ್ಕ್ಯಾನಿಂಗ್ಗಳು ತಂದಿಟ್ಟಿರ್ತಾರೆ, ಹೌದಲ್ರಿ? ಯಾವ್ದು ರೋಗ ಬರುವಾಗ ನಮ್ಮ ಹೊಟ್ಟೆಯನ್ನು ಸ್ಕ್ಯಾನ್ ಮಾಡ್ತಾರೆ, ನಮ್ಮ ತಲೆಯನ್ನು ಸ್ಕ್ಯಾನ್ ಮಾಡ್ತಾರೆ, ನಮ್ಮ ಕೈಗಳನ್ನು ಸ್ಕ್ಯಾನ್ ಮಾಡ್ತಾರೆ. ಆದರೆ ನನ್ನ ದೇವರು ಪರಲೋಕದ ದೇವರು, ನೀನು ಆತನ ಹೃದಯದಿಂದಲೇ ಆತನ ಕಣ್ಣುಗಳಿಂದಲೇ ನೀನು ಏನ್ ಮಾಡ್ತೀಯ, ನೀನ್ ಹೇಗ್ ಜೀವಿಸ್ತಿದೀಯ, ನೀನ್ ಯಾವ ರೀತಿ ಭಕ್ತಿ ಮಾಡ್ತಿದೀಯ, ತಂದೆ ತಾಯಿ ಮುಂದೆ ಹೇಗಿದೀಯಾ, ನೀನು ಒಬ್ಬಂಟಿಗನಾಗಿ ಹೇಗಿದೀಯಾ, ಗಂಡನಿಗೆ ವಿರುದ್ಧವಾಗಿ ಹೇಗೆ ಬದುಕ್ತಾ ಇದೀಯಾ, ಹೆಂಡತಿ ಹೇಗೆ ಎಲ್ಲ ದೇವರಿಗೆ ಗೊತ್ತು. ಅದಕ್ಕೆ ಆತನು ಎಲ್ಲಿದ್ದಾನೆ? ಪರಲೋಕದಲ್ಲಿ ಸಿಂಹಾಸನ ಮೇಲೆ ಕುಳಿತುಕೊಂಡು ಮನುಷ್ಯ ಆತನ ಕಣ್ಣುಗಳು ಮಾನವರನ್ನು ನೋಡುತ್ತವೆ. ಮನುಷ್ಯರು ನೋಡ್ತಾರೆ. ಈ ನಂಬಿಕೆ ನಿಮ್ಮ ಒಳಗಿರಬೇಕು. ಏನು ಬಂದ್ರು ಕೂಡ ದೇವರ ಕಣ್ಣು ನನ್ನ ಮೇಲಿದೆ.